ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅಮರ ಚರಿತ್ರೆ ವಾಹಿನಿಯನ್ನು ವೀಕ್ಷಿಸುತ್ತಿರುವ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನ ಅಪಘಾತದಲ್ಲಿ ತೀರಿಕೊಂಡಿದ್ದಕ್ಕೆ ಯಾವುದೇ ದಾಖಲೆಗಳು ಸಿಗಲಿಲ್ಲ. ಜೊತೆಗೆ ಅವರು ಗುಮ್ನಾಮಿ ಬಾಬಾ ಆಗಿ ಬದುಕಿದ್ದಕ್ಕೂ ಯಾವುದೇ ರೀತಿಯ ದಾಖಲೆ ಇಲ್ಲ ಅನ್ನುವಂಥ ವಿಷಯಗಳ ಮಧ್ಯೆ ಸಂಚಿಕೆಯನ್ನು ನಿಲ್ಲಿಸಿದ್ದು. ಈ ವಿಷಯವನ್ನು ನ್ಯಾಯಮೂರ್ತಿ ಮುಖರ್ಜಿಯವರು ಹೇಳಿದ್ದು. ಅದರ ನಂತರ ಏನಾಯಿತು? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ವಿಷಯದಲ್ಲಿ ನಡೆದಂಥ ವಿವಾದಗಳು ಯಾವುವು, ಯಾವಾಗ ಆರಂಭಗೊಂಡವು ಅನ್ನುವುದರ ಬಗ್ಗೆ ಬೆಳಕು ಚೆಲ್ಲುವ ಪ್ರಯತ್ನ ನನ್ನದು. ವಾಸ್ತವವಾಗಿ ನೇತಾಜಿ ನಿಗೂಢ ಕಣ್ಮರೆಯ ಹಿಂದಿನ ವಿವಾದ ಶುರುವಾದದ್ದು 1945 ಆಗಸ್ಟ್ 23ರಂದು ಟೋಕಿಯೋದಿಂದ ಬಂದ ಒಂದು ಪ್ರಕಟಣೆಯಿಂದ. ನೇತಾಜಿ 1945ರ ಆಗಸ್ಟ್ 18ರಂದು ವಿಮಾನ ಅಪಘಾತದಲ್ಲಿ ಮೃತರಾದರು ಎಂಬುದು ಆ ಪ್ರಕಟಣೆಯ ಸಾರಾಂಶ. ಆದರೆ ಅಪ್ರತಿಮ ದೇಶಭಕ್ತ, ಮಹಾಚತುರ ಯೋಧ ನೇತಾಜಿ ಸಾವಿನ ಸುದ್ದಿಯನ್ನು ಬಡಪೆಟ್ಟಿಗೆ ನಂಬಲು ಭಾರತೀಯರು ಸಿದ್ಧರಿರಲಿಲ್ಲ. ಇದರ ಹಿಂದೆ ಏನೋ ರಹಸ್ಯ ಇದೆ ಎಂಬುದು ಅವರೆಲ್ಲರ ಭಾವನೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ನೇತಾಜಿ ಕಣ್ಮರೆ ಪ್ರಕರಣದ ಬಗ್ಗೆ ತನಿಖೆಗೆ ಜವಾಹರಲಾಲ್ ನೆಹರು ಶಾನವಾಜ್ ಖಾನ್ ನೇತೃತ್ವದಲ್ಲಿ ಸಮಿತಿಯೊಂದನ್ನು 1947ರಲ್ಲಿ ರಚಿಸಿದರು. ಈ ಸಮಿತಿಯ ತನಿಖೆಯ ಬಳಿಕ ನೇತಾಜಿ ವಿಮಾನ ಅಪಘಾತದಲ್ಲಿ ಮೃತರಾಗಿದ್ದಾರೆ ಎಂದು ವರದಿ ನೀಡಿತು. ಆದರೆ ಸಮಿತಿಯ ಸದಸ್ಯರಲ್ಲಿ ಒಬ್ಬರಾದ ನೇತಾಜಿಯ ಹಿರಿಯ ಸಹೋದರರೂ ಆದ ಸುರೇಶ್ ಚಂದ್ರ ಬೋಸ್ ಇದನ್ನು ಒಪ್ಪಲಿಲ್ಲ. ಈ ವಿಮಾನ ಅಪಘಾತ ಸಂಭವಿಸೇ ಇಲ್ಲ ಎಂದು ಅವರು ಭಿನ್ನವಾದ ವರದಿ ಕೊಟ್ಟರು.
ನೇತಾಜಿ ಕಣ್ಮರೆ ಕುರಿತು ಮರು ತನಿಖೆಗೆ ಒತ್ತಡ ತೀವ್ರಗೊಂಡಾಗ 1970ರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಪಂಜಾಬ್ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಜೆ.ಡಿ. ಖೋಸ್ಲಾ ನೇತೃತ್ವದಲ್ಲಿ ಇನ್ನೊಂದು ತನಿಖಾ ಸಮಿತಿ ರಚಿಸಿತು. ಈ ಸಮಿತಿಯು ಕೂಡ ಪರಿಪೂರ್ಣ ತನಿಖೆ ನಡೆಸಲು ಸಾಧ್ಯವಾಗದೆ ತೈಪೆ ವಿಮಾನ ಅಪಘಾತದಲ್ಲಿ ನೇತಾಜಿ ಮೃತಪಟ್ಟರೂ ಅವರ ಚಿತಾಭಸ್ಮವನ್ನು ಟೋಕಿಯೋಗೆ ಒಯ್ಯಲಾಯಿತು ಎಂಬ ವರದಿ ಕೊಟ್ಟಿತು. ಮೊರಾರ್ಜಿ ದೇಸಾಯಿ ಸರ್ಕಾರ ಈ ವರದಿಯನ್ನು ತಿರಸ್ಕರಿಸಿತು. ನೇತಾಜಿ ಕಣ್ಮರೆ ಹಿಂದೆ ಹತ್ತಾರು ಕತೆಗಳು ಹುಟ್ಟಿಕೊಂಡವು. ಈ ಕತೆಗಳ ನೈಜತೆ ನಿಷ್ಪಕ್ಷಪಾತ ತನಿಖೆಯಿಂದ ಮಾತ್ರವೇ ಹೊರಬರಲು ಸಾಧ್ಯವಿತ್ತು. ಈ ಹಿನ್ನೆಲೆಯಲ್ಲಿ ನೇತಾಜಿ ಕಣ್ಮರೆ ಕುರಿತು ತನಿಖೆಗೆ ಮತ್ತೆ ಒತ್ತಡ ತೀವ್ರಗೊಂಡಿತು. 1999ರಲ್ಲಿ ನ್ಯಾಯಮೂರ್ತಿ ಎಂ.ಕೆ. ಮುಖರ್ಜಿ ನೇತೃತ್ವದಲ್ಲಿ ಮೂರನೇ ತನಿಖಾ ಆಯೋಗವನ್ನು ರಚಿಸಿತು. ಭಿನ್ನ ವರದಿ 1999ರಿಂದ 2005ರ ನವೆಂಬರ್ 8ರಂದು ಸರಕಾರಕ್ಕೆ ವರದಿ ಸಲ್ಲಿಸುವವರೆಗಿನ ಅವಧಿಯಲ್ಲಿ ವಿಸ್ತೃತ ಅಧ್ಯಯನ ನಡೆಸಿದ ನ್ಯಾಯಮೂರ್ತಿ ಮುಖರ್ಜಿ 3 ಸಂಪುಟಗಳ ಸುದೀರ್ಘ ವರದಿಯನ್ನೇ ಸರಕಾರಕ್ಕೆ ಸಲ್ಲಿಸಿದರು. ಆದರೆ ಹಿಂದಿನ ಎರಡು ವರದಿಗಳಿಗಿಂತ ಈ ವರದಿ ಭಿನ್ನವಾಗಿತ್ತು. ನೇತಾಜಿ 1945ರ ವಿಮಾನ ಅಪಘಾತದಲ್ಲಿ ಸತ್ತಿಲ್ಲ, ಸಂರಕ್ಷಿಸಿ ಇಡಲಾಗಿರುವ ಚಿತಾಭಸ್ಮವೂ ಅವರದಲ್ಲ ಎಂಬುದಾಗಿ ಈ ವರದಿ ಘೋಷಿಸಿತ್ತು. ಗುಮ್ನಾಮಿ ಬಾಬಾ ನೇತಾಜಿಯೇ? ನೇತಾಜಿ ತೈಹೋಕು ವಿಮಾನ ಅಪಘಾತದಲ್ಲಿ ಮೃತಪಟ್ಟಿಲ್ಲ ಎಂದಾದರೆ ಅವರು ಆ ಬಳಿಕ ಇದ್ದುದಾದರೂ ಎಲ್ಲಿ, ಹೇಗೆ? ನೇತಾಜಿ ಕಾರ್ಯಾಚರಣೆಗಳೆಲ್ಲ ರಹಸ್ಯಮಯವಾಗಿದ್ದವು. ಬ್ರಿಟಿಷರಿಗೆ ಚಳ್ಳೆಹಣ್ಣು ತಿನ್ನಿಸಿ ವಿದೇಶಕ್ಕೆ ಪರಾರಿಯಾದ ಬೋಸ್ ಬ್ರಿಟಿಷರ ಕಡುವೈರಿ ಹಿಟ್ಲರ್ನನ್ನು ಭೇಟಿ ಮಾಡಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನೆರವು ಪಡೆಯಲು ಯತ್ನಿಸಿದರು. ಆ ಬಳಿಕ ರಹಸ್ಯವಾಗಿ ಜಪಾನಿಗೆ ತೆರಳಿದರು.
ಆಜಾದ್ ಹಿಂದ್ ಫೌಜ್ ಕಟ್ಟಿದ್ದು ಇವೆಲ್ಲ ಮೈ ಝುಮ್ ಎನಿಸುವಂಥ ಅವರ ರಹಸ್ಯ ಕಾರ್ಯಾಚರಣೆಗಳ ಶೈಲಿಗಳು. ಇದೇ ರೀತಿ ಕಣ್ಮರೆ ಬಳಿಕ ನೇತಾಜಿ ಬದುಕು ಕೂಡ ರಹಸ್ಯಮಯ ಎಂಬುದು ಅವರ ಅಭಿಮಾನಿಗಳ ನಂಬಿಕೆ. ಅಂಗರಕ್ಷಕ ನಿಜಾಮುದ್ದೀನನಂತೆಯೇ ಲಕ್ಷಾಂತರ ಮಂದಿ ಭಾರತೀಯರು ಉತ್ತರ ಪ್ರದೇಶದ ಫೈಜಾಬಾದಿನಲ್ಲಿ ನೇತಾಜಿ ಗುಮ್ನಾಮಿ ಬಾಬಾ ಹೆಸರಿನಲ್ಲಿ ಅಜ್ಞಾತ ಬದುಕು ಸಾಗಿಸಿದರು ಎಂಬುದಾಗಿ ನಂಬುತ್ತಾರೆ. ಇದಕ್ಕೆ ಸಾಕ್ಷ್ಯಾಧಾರಗಳು ಇವೆ. ಬೆಂಗಾಲ್ ಆನ್ಲೈನ್ ಮತ್ತು ಹಿಂದೂಸ್ತಾನ್ ಟೈಮ್ ಕಾಮ್ ವೆಬ್ಸೈಟ್ಗಳಿಗೆ ಹೋದರೆ ಇದಕ್ಕೆ ಸಂಬಂಧಿಸಿದ ಮಾಹಿತಿಗಳ ಮಹಾಪೂರವೇ ಲಭಿಸುತ್ತದೆ. ಬೆಂಗಾಲ್ ಆನ್ಲೈನ್ನ ನಿಖಿಲ ದಾಸರ ಮಾಹಿತಿಗಳ ಪ್ರಕಾರ ಗುಮ್ನಾಮಿ ಬಾಬಾ ಈ ಹೆಸರಿಂದ ಮಾತ್ರವೇ ಅಲ್ಲ, ಬಾಬಾ, ಅನಮ್ ಸಂತ್, ಗುಮ್ನಾಮ್ ಬಾಬಾ, ದಸ್ನಾಮಿ ಸಂತ್, ಗುಮ್ನಾಮಿ ಸಂತ್, ಗುಮ್ ಬಾಬಾ ಇತ್ಯಾದಿ ಹೆಸರುಗಳಿಂದಲೂ ಪರಿಚಿತರಾಗಿದ್ದರು. 1985ರಲ್ಲಿ ಈ ಬಾಬಾ ಮೃತರಾದಾಗ ಇವರೇ ನೇತಾಜಿ ಎಂಬ ಸುದ್ದಿ ಹರಡಿತ್ತು. ಆಗ ಲೋಲಿತ್ ಬೋಸ್ ಸೇರಿದಂತೆ ಇಬ್ಬರು ಭಾರತೀಯ ನಾಗರಿಕರು ಬಾಬಾ ಬಳಿ ಇರುವ ವಸ್ತುಗಳ ಮಹಜರು ನಡೆಸಿ ಆ ವಸ್ತುಗಳನ್ನು ಸಂರಕ್ಷಿಸಿ ಇಡಬೇಕು ಎಂಬುದಾಗಿ ಉತ್ತರ ಪ್ರದೇಶದ ಹೈಕೋರ್ಟ್ಗೆ ಮನವಿ ಮಾಡಿದ್ದರು. ಅದನ್ನು ಅಂಗೀಕರಿಸಿದ ಹೈಕೋರ್ಟ್ ಆಯೋಗವೊಂದನ್ನು ರಚಿಸಿ ಬಾಬಾ ಬಳಿ ಇದ್ದ ವಸ್ತುಗಳ ಮಹಜರು ನಡೆಸಿ ಪಟ್ಟಿ ಮಾಡಿ ಸಂರಕ್ಷಿಸಿ ಇಡಲು ಆಜ್ಞೆ ಮಾಡಿತ್ತು. ಗುಮ್ನಾಮಿ ಬಾಬಾರ ಬಳಿ ಇದ್ದ ವೈಯಕ್ತಿಕ ವಸ್ತುಗಳ ಪಟ್ಟಿ ನೋಡಿದರೆ ಮತ್ತು ಅವು ನಿಜವಾಗಿಯೂ ಬಾಬಾ ಅವರದ್ದೇ ಆಗಿದ್ದರೆ ಆ ವ್ಯಕ್ತಿ ನೇತಾಜಿಯೇ ಆಗಿರಬೇಕು. ಇಲ್ಲವೇ ನೇತಾಜಿಯ ನಿಕಟವರ್ತಿಗಳಾದ ಪಬಿತ್ರ ಮೋಹನ್ ರಾಯ್, ಸಮರ್ ಗುಹಾರಂತಹ ವ್ಯಕ್ತಿಗಳನ್ನು ನಂಬುವಂತೆ ಮಾಡಿದ ಪಕ್ಕಾ ವಂಚಕ ಇರಬೇಕು ಎಂದು ಅನಿಸುತ್ತದೆ ಎಂದು ನಿಖಿಲ್ ದಾಸ್ ಬರೆಯುತ್ತಾರೆ.
ಗುಮ್ನಾಮಿ ಬಾಬಾ ವೈಯಕ್ತಿಕ ವಸ್ತುಗಳ ಪಟ್ಟಿಯಲ್ಲಿ ಇದ್ದಿದ್ದಾದರೂ ಏನು? ಬೋಸರ ನಿಕಟವರ್ತಿಗಳು, ಬಂಧುಗಳು, ಕುಟುಂಬ ಸದಸ್ಯರ ಪತ್ರಗಳು. ಉತ್ತರ ಪ್ರದೇಶ ಸರಕಾರಿ ಟ್ರೆಜರಿಯಲ್ಲಿ ರಹಸ್ಯವಾಗಿ ಇರಿಸಲಾಗಿರುವ ಈ ವಸ್ತುಗಳು ಇಂದಿಗೂ ಸಾರ್ವಜನಿಕರ ವೀಕ್ಷಣೆಗೆ ತೆರೆದಿಟ್ಟಿಲ್ಲ. ಗುಮ್ನಾಮಿ ಬಾಬಾ ಬಗ್ಗೆ ಇನ್ನು ಕೆಲವು ಮಾಹಿತಿಗಳು ಹೀಗಿವೆ. ಭಗವಾನ್ಜಿ ನೋಡಲು ನೇತಾಜಿಯಂತೇ ಇದ್ದರು. ಅವರಷ್ಟೇ ಎತ್ತರವಾಗಿದ್ದರು. ಅಷ್ಟೇ ವಯಸ್ಸಿನವರಾಗಿದ್ದರು. ನೇತಾಜಿಯವರಿಗೆ ಇದ್ದಂಥ ಆಸಕ್ತಿಯ ವಿಷಯಗಳನ್ನು ಓದುವ ಹವ್ಯಾಸ ಇಟ್ಟುಕೊಂಡಿದ್ದರು. ನೇತಾಜಿಯ ಮಿತ್ರರೇ ಇವರಿಗೂ ಮಿತ್ರರಾಗಿದ್ದರು. ಬೋಸರಂತೆ ಇವರ ಹಲ್ಲುಗಳ ಮಧ್ಯೆ ಕೂಡ ಅಂತರ ಇತ್ತು. ನೇತಾಜಿಯ ಹೊಟ್ಟೆಯಲ್ಲಿ ಶಸ್ತ್ರವೈದ್ಯನ ಚೂರಿಯ ಗುರುತು ಇತ್ತು. ಇದೇ ಗುರುತು ಈ ಬಾಬಾ ಹೊಟ್ಟೆಯಲ್ಲೂ ಇತ್ತು. ಬೋಸ್ ಕುಟುಂಬಕ್ಕೆ ಸೇರಿದ್ದು ಎನ್ನಲಾದ ಕೆಲವು ಅಪರೂಪದ ದಾಖಲೆಗಳು, ಫೋಟೋಗಳು, ಸ್ಮರಣ ಸಂಚಿಕೆಗಳು ಈ ಗುಮ್ನಾಮಿ ಬಾಬಾ ವಾಸವಿದ್ದ ಆಶ್ರಮದಲ್ಲಿ ಪತ್ತೆಯಾಗಿದ್ದವು. ಇನ್ನು ಕುತೂಹಲಕರ ವಿಷಯ ಏನೆಂದರೆ, ಬಂಗಾಳಿಯಾಗಿದ್ದ ಭಗವಾನ್ಜಿಗೆ ಇಂಗ್ಲಿಷ್, ಹಿಂದೂಸ್ತಾನಿ, ಸಂಸ್ಕೃತ, ಜರ್ಮನ್ ಭಾಷೆಗಳು ಸುಲಲಿತವಾಗಿ ಬರುತ್ತಿದ್ದವು. ನೇತಾಜಿಗೂ ಕೂಡ ಇವುಗಳ ಮೇಲೆ ಪ್ರಭುತ್ವ ಇತ್ತು. ನೇತಾಜಿ ಧರಿಸುತ್ತಿದ್ದಂಥ ಉರುಟು ಕನ್ನಡಕ ಹಾಗೂ ಚಿನ್ನದ ಕೈಗಡಿಯಾರವನ್ನು ಭಗವಾನ್ಜಿ ಧರಿಸುತ್ತಿದ್ದರು. 1945ರಲ್ಲಿ ನೇತಾಜಿ ಸಾವಿನ ಸುದ್ದಿ ಹರಡಿದಾಗ ನೇತಾಜಿ ಅವರ ಕನ್ನಡಕ, ಕೈಗಡಿಯಾರ ಲಭಿಸಿರಲಿಲ್ಲ. ನೇತಾಜಿ ಕುಟುಂಬದವರ ಅಪರೂಪದ ಮೂಲ ಛಾಯಾಚಿತ್ರಗಳು, ನೇತಾಜಿಯ ತಂದೆಯದ್ದು ಎನ್ನಲಾದ ಛತ್ರಿ. 1971ರಲ್ಲಿ ಖೋಸ್ಲಾ ಆಯೋಗವು ನೇತಾಜಿಯ ಹಿರಿಯ ಸಹೋದರ ಸುರೇಶ್ ಬೋಸರ ಹೆಸರಿಗೆ ಕಳಿಸಿದ್ದ ಸಮನ್ಸ್ ಮೂಲ ಪ್ರತಿ ಕೂಡ ಬಾಬಾ ಸಂಗ್ರಹದಲ್ಲಿ ಲಭಿಸಿವೆ.
ಸೇನೆಯ ವಿಚಾರಗಳು, Hitler, Mussolini, Stalin, Mahatma Gandhi, Jawaharlal Nehru, Mountbatten ಕುರಿತು ಬಾಬಾ ಯಾವಾಗಲೂ ಮಾತನಾಡುತ್ತಿದ್ದರು. ಡಾಕ್ಟರ್ ಪಬಿತ್ರ ಮೋಹನ್ ರಾಯ್ ಸೇರಿದಂತೆ ಹಲವಾರು ಮಂದಿ ಬಾಬಾ ಅಭಿಮಾನಿಗಳು ನೇತಾಜಿ ಜನ್ಮದಿನವಾದ ಜನವರಿ 23ರಂದೇ ಬಾಬಾ ಜನ್ಮದಿನವನ್ನು ಆಚರಿಸುತ್ತಿದ್ದರು. ಹಿಂದೂಸ್ತಾನ್ ಟೈಮ್ಸ್ ಕಾಮ್ ಇವಿಷ್ಟೇ ಮಾಹಿತಿ ಸಂಗ್ರಹಿಸಿ ಸುಮ್ಮನಾಗಲಿಲ್ಲ. ಬಾಬಾ ಮತ್ತು ನೇತಾಜಿಯವರ ಕೈ ಬರಹಗಳಲ್ಲಿ ಏನಾದರೂ ಸಾಮ್ಯತೆ ಇದೆಯೇ ಎಂದು ಪರಿಶೀಲಿಸುವ ಉಸ್ತುವಾರಿಯನ್ನು ಬಿಲಾಲ್ ಎಂಬ ತಜ್ಞರೊಬ್ಬರಿಗೆ ವಹಿಸಿತ್ತು. ಉಭಯ ಕೈ ಬರಹಗಳನ್ನು ಪರೀಕ್ಷಿಸಿದ ಬಿಲಾಲ್ ಎರಡೂ ಕೈ ಬರಹಗಳು ತಾಳೆಯಾಗುತ್ತವೆ ಎಂಬ ವರದಿಯನ್ನು ನೀಡಿದ್ದರು. ನೇತಾಜಿ ಕಣ್ಮರೆಗೆ ಸಂಬಂಧಿಸಿದಂತೆ ತನಿಖೆ ಈ ಎಲ್ಲ ವಿಚಾರಗಳ ಮೇಲೂ ಬೆಳಕು ಚೆಲ್ಲುವ ಅಗತ್ಯವಿತ್ತು. ಆದರೆ ಹಲವಾರು ಕಾರಣಗಳಿಂದ 1945ರ ನಂತರದ ನೇತಾಜಿ ಚಲನವಲನಗಳ ಬಗ್ಗೆ ಖಚಿತ ತೀರ್ಮಾನಕ್ಕೆ ಬರಲು ಸಾಧ್ಯವಾಗಲಿಲ್ಲ ಎಂದು ನ್ಯಾಯಮೂರ್ತಿ ಮುಖರ್ಜಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ತನಿಖೆ ಮುಂದುವರಿಯುವ ಅಗತ್ಯ ಇತ್ತು. ನೇತಾಜಿ ಕಣ್ಮರೆಯ ರಹಸ್ಯ ಪೂರ್ಣವಾಗಿ ಬೆಳಕಿಗೆ ಬರಲು ರಷ್ಯಾದ ಅಧಿಕಾರಿಗಳು ನೀಡದೇ ಇದ್ದ ವಿವರಗಳ ಪತ್ರ, ಟೋಕಿಯೋದಲ್ಲಿ ಇರುವ ಚಿತಾಭಸ್ಮದ DNA ಪರೀಕ್ಷೆ ಕಾಯ್ದಿರಿಸಲಾಗಿದೆ. ಗುಮ್ನಾಮಿ ಬಾಬಾರ ಹಲ್ಲಿನ DNA ಪರೀಕ್ಷೆ, ನೇತಾಜಿ ಕುಟುಂಬದ ಬಳಿ ಇರಬೇಕಾಗಿದ್ದ ಮಹತ್ವದ ದಾಖಲೆ ಗ್ರಂಥಗಳು, ಫೋಟೋಗಳು, ಈ ಬಾಬಾ ಆಶ್ರಮಕ್ಕೆ ಬಂದದ್ದು ಹೇಗೆ, ಸರಕಾರದ ಬಳಿ ಇದ್ದ ನೇತಾಜಿ ಕಣ್ಮರೆಯ ಕಡತವು ಕಣ್ಮರೆ ಆಗಿರುವುದು ನಿಜವೇ ಎಂಬ ಇತ್ಯಾದಿ ಸಮಗ್ರ ತನಿಖೆ ಅಗತ್ಯ ಇತ್ತು. ನ್ಯಾಯಮೂರ್ತಿ ಮುಖರ್ಜಿ ಸರಕಾರಕ್ಕೆ ವರದಿ ಸಲ್ಲಿಸಿದ್ದು 2005ರ ನವೆಂಬರ್ 8ರಂದು. ಆ ಬಗ್ಗೆ ಸರಕಾರ ಕೈಗೊಂಡ ಕ್ರಮದ ವರದಿ ಸಂಸತ್ತಿನಲ್ಲಿ ಮಂಡನೆಯಾಗಿದ್ದು 2006ರ ಮೇ 17ರಂದು. ವರದಿ ಸಲ್ಲಿಕೆಯಾದ 6 ತಿಂಗಳ ಬಳಿಕ ಇದು ಸಂಸತ್ತಿನಲ್ಲಿ ಮಂಡನೆಯಾಗಿದೆ. ಆದರೆ ಸರಕಾರ ಆಯೋಗದ ವರದಿಯ ಜೊತೆ ಮಂಡಿಸಿದ ಕ್ರಮ ಕೈಗೊಂಡ ವರದಿಯಲ್ಲಿ ಹೇಳಿದ್ದು ಏನು ಗೊತ್ತೇ?
ವಿಮಾನ ದುರಂತದಲ್ಲಿ ನೇತಾಜಿ ಮೃತರಾಗಿಲ್ಲ ಎಂಬ ಆಯೋಗ ಸಲ್ಲಿಸಿರುವ ವರದಿ ಸತ್ಯ ಎಂದು ನಂಬಲಾಗದು. ಆದ್ದರಿಂದ ವರದಿಯನ್ನು ತಿರಸ್ಕರಿಸಲಾಗಿದೆ. ಆದರೆ ನೇತಾಜಿ ವಿಮಾನ ಅಪಘಾತದಲ್ಲೇ ಮೃತರಾಗಿದ್ದರು ಎಂಬುದಕ್ಕೆ ಸರಕಾರದ ಬಳಿ ಸ್ಪಷ್ಟ ದಾಖಲೆಗಳು ಇವೆ ಎಂಬ ಬಗ್ಗೆಯೂ ಸರಕಾರದ ಬಳಿ ಉತ್ತರವಿಲ್ಲ. ಎಡಪಕ್ಷಗಳು ಸೇರಿದಂತೆ ಬಹುತೇಕ ವಿರೋಧ ಪಕ್ಷಗಳು ಸರಕಾರದ ಈ ನಿಲುವನ್ನು ಈಗಾಗಲೇ ವಿರೋಧಿಸಿವೆ. ಈ ಬಗ್ಗೆ ಚರ್ಚೆ, ತನಿಖೆ ಆಗಬೇಕು ಎಂದು ಆಗ್ರಹಿಸಿವೆ. ನೇತಾಜಿ ಅಭಿಮಾನಿ ಭಾರತೀಯರು ಇದನ್ನೇ ಬಯಸುತ್ತಾರೆ. ಸರಕಾರ ಇದಕ್ಕೆ ಮನ್ನಣೆ ನೀಡುತ್ತದೆಯೇ? ಒಂದೊಮ್ಮೆ ನಿಜವಾಗಿಯೂ ಬದುಕಿ ಅಜ್ಞಾತವಾಸಿಯಾಗಿ ನೇತಾಜಿ ಮೃತಪಟ್ಟದ್ದು ಹೌದಾಗಿದ್ದರೆ ಅದನ್ನು ಬೆಳಕಿಗೆ ತಾರದೆ ಸರಕಾರ ಅವರನ್ನು ಜೀವಂತ ಹುತಾತ್ಮರನ್ನಾಗಿ ಮಾಡಲು ಇಚ್ಛಿಸಿದೆಯೇ ಎಂಬುದು ಮೂರು ತನಿಖೆಗಳ ಬಳಿಕವೂ ಜನರನ್ನು ಕಾಡುತ್ತಿರುವ ಯಕ್ಷಪ್ರಶ್ನೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.